ತಕ್ಕಂಥ ಯಾವುದಾದ್ರೂ ಒಂದೇ ಒಂದು ಉದಾಹರಣೆ ಈ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ 5 ಪೊಲೀಸ್ ಠಾಣೆಗಳಲ್ಲಿ ಯಾರ ಮೇಲಾದರೂ ಕೇಸ್ ಹಾಕ್ಸಿದ್ದೀನ ಅಂತಕ್ಕಂಥ ದಾಖಲೆ ತರಬೇಕು. ಅಥವಾ ಮಾಜಿ ಶಾಸಕರ ಥರ ಯಾರಾದರೂ ಡೆವಲಪರ್ಗೆ, ಯಾರಾದರೂ PDOಗೆ, ತಹಶೀಲ್ದಾರ್ಗೆ ನಾನು ದುಡ್ಡು ಕೊಡ್ರಿ ಅಂತ ಕಂಡೀಷನ್ ಹಾಕಿದ್ದೀನ? ಆಮೇಲೆ ಕಾಂಟ್ರಾಕ್ಟ್ರುಗಳಿಗೆ ಕಮಿಷನ್ ಕೊಡೋವರೆಗೂ, ಕಾಂಟ್ರಾಕ್ಟ್ರ್ ಕಮಿಷನ್ ಕೊಡೋದಿರ್ಲಿ, ತನ್ನ ಕ್ಷೇತ್ರದ JDS ಪಕ್ಷದ ಮುಖಂಡರುಗಳು ತರ್ತಕ್ಕಂಥ ಅನುದಾನಕ್ಕೆ, ತನ್ನನ್ನು MLA 2 ಸಾರಿ ಮಾಡಿದಂಥ ಮುಖಂಡರುಗಳು ತರ್ತಕ್ಕಂಥ ಅನುದಾನಕ್ಕೆ ಕಾಸಿಸ್ಕೊಂಡು ಪರ್ಸೆಂಟೇಜ್ ಕೊಡೋವರೆಗೂ ಇವ್ರು ಹೋಗಿ ಗುದ್ಲಿ ಹಿಡಿತಾ ಇರಲಿಲ್ಲ. ಇಂಥವ್ರ ನೀತಿ ಪಾಠ ಬೇಕೇನ್ರಿ? ಇಂಥವ್ರ ನೀತಿ ಪಾಠ ಇವ್ರ ಯೋಗ್ಯತೆಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನ ಒಬ್ಬ ಸಾಮಾನ್ಯ ಯುವಕನಿಗೆ 85,000 ಮತ ಹಾಕಿ 32,000 ಮುನ್ನಡೆ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ನಾನು ಯಾವುದೇ ಪಾಪದ ದುಡ್ಡನ್ನು ತಂದಿಲ್ಲ. ನಾನು ದುಡ್ಡನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು ನ್ಯಾಯಯುತ ಮಾರ್ಗದಲ್ಲಿ ನಾನು ಮಾಡಿರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ದಾಖಲೆ ಇದೆ. ದಾಖಲೆ ಇಲ್ಲದೆ ಇರ್ತಕ್ಕಂಥದ್ದನ್ನು ಅವ್ರು ಯಾವುದೇ ರೀತಿಯ ನನ್ನ ಮೇಲೆ ಇರತಕ್ಕಂಥ ಆರೋಪಗಳಿಗೆ ಸಾಕ್ಷಿ ಕೊಡಬೇಕು. ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ನಿಮಗೆಲ್ಲ ದಾಖಲೆ ಕೊಟ್ಟಿದ್ದೀನಿ. ಶ್ರೀನಿವಾಸ ಮೂರ್ತಿಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ಶ್ರೀನಿವಾಸ ಮೂರ್ತಿ, ನಿನಗೆ ತಾಕತ್ತಿದ್ರೆ ಇನ್ನೊಂದು ಸಾರಿ ನನ್ನ ಬಗ್ಗೆ ಭ್ರಷ್ಟಾಚಾರದ ಆರೋಪ ನಾನು ಮಾಡಿದ್ದೀನಿ ಅಂತ ಇನ್ನೊಂದು ಮಾತು ಮಾತಾಡು. ನಿನ್ನ ವಿರುದ್ಧ ನಾನು 50 ಕೋಟಿ ರೂಗಳ ಮಾನನಷ್ಟ ಮೊಕದ್ದಮೆಯನ್ನು ಹಾಕಲಿಲ್ಲ ಅಂತ ಅಂದರೆ, ಈ ಕ್ಷೇತ್ರದ ಜನತೆಯ ಮುಂದೆ ನಿನ್ನ ಬಂಡವಾಳ ಬಿಚ್ಚಿಡಲಿಲ್ಲ ಅಂತ ಅಂದರೆ ಹೇಳು. ನಾನು ನೀನು ಮಾತಾಡಲಿ ಅಂತ ಬಿಟ್ಟಿದ್ದೀನಿ. ನನ್ನ ಹತ್ರ ದಾಖಲೆ ಇದೆ. ನನ್ನ ಪತ್ರದ ಮುಖೇನ ನಾನಿವತ್ತು ಸ್ಪಷ್ಟವಾಗಿ ನಾನು ಮಾಹಿತಿ ಪಡ್ಕೊಂಡಿದ್ದೀನಿ ನೀನು ಮಾಡಿದಂಥ ಪ್ರೆಸ್ ಮೀಟ್ಗೆ. ನಿನಗೆ ತಾಕತ್ತಿದ್ರೆ ಇನ್ನೊಂದು ಸಾರಿ ನನ್ನ ಮೇಲೆ ಕಳಬಿಲ್ ಇರ್ಬೋದು, ಇನ್ನೊಂದು ಬಿಲ್ ಇರ್ಬೋದು ಅಂತ ಮಾತನಾಡು. ಅದ್ರ ಪರಿಣಾಮ ನೀನು ಎದುರಿಸ್ತೀಯ. ನಾನು ಯಾವುದೇ ಕಳಬಿಲ್ ಮಾಡೋಕ್ಕೆ ಸಾಧ್ಯ ಏನ್ರಿ ಇವತ್ತು?